ಭೂಗಳ್ಳರ ವಿರುದ್ಧ ಜಿಲ್ಲಾಡಳಿತ ಸಮರ ಸಾರಿದ್ದು, ಬೆಂಗಳೂರು ಮಂಡ್ಯ ತಾಲೂಕು ಚಂದಗಾಲು ಗ್ರಾಮ ಪಂಚಾಯಿತಿಗೆ ಸೇರಿದ ಬಿಳಗುಲಿ ಗ್ರಾಮಕ್ಕೆ ಸೇರಿದ 4 ಎಕರೆ ಪ್ರದೇಶದ ಜಾಗವನ್ನು ಬೆಂಗಳೂರು ಮೂಲದ ಫಾರೂಕ್ ಎಂಬುವವರು ಒತ್ತುವರಿ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದ್ದು, ಮಂಡ್ಯ ತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಒತ್ತುವರಿಯಾಗಿದ್ದ ಜಮೀನನ್ನು ತೆರವುಗೊಳಿಸಲಾಯಿತು.
ನಾವು ಮಂಡ್ಯ ತಾಲೂಕು ಯಲೂರು ಗ್ರಾಮದವರು. ನಾವಿಲ್ಲಿ ಬಿಳುಗುಲಿ ಸರ್ವೆ ನಂಬರಲ್ಲಿ ನಮ್ಮದು ಒಂದು 15ರಿಂದ 16 ಎಕರೆ ಜಮೀನಿದೆ. ಮತ್ತು ಇಲ್ಲಿ ಫಾರೂಕ್ ಅಂತ ಅವರು ಬೆಂಗಳೂರಿನವರು, ಅವರು ಒಂದು ಜಮೀನು ಪರ್ಚೇಸ್ ಮಾಡಿದ್ದಾರೆ. ಅದರ ಮಧ್ಯೆ 199 ನಮ್ಮದು ಒಂದು 3 ಎಕರೆ ಜಮೀನಿದೆ. ಇವರು ನಮ್ಮ ಇಲ್ಲಿ ಒಳಗಡೆ ಆಯಿ ಹೊಡೆದೆ ತೊಂದರೆ ಕೊಡ್ತಾಯಿದ್ದಾರೆ. ಮತ್ತು ಇದು ಚಂದಗಾಲು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂತೆ 16 ಎಕರೆ ಚಿಲ್ಲರೆ ವ್ಯಾಪ್ತಿಗೆ ಬರುವಂಥದ್ದು. ಮತ್ತು 94 ಸರ್ವೆ ನಂಬರಲ್ಲಿ ಅದೊಂದು 4 ಎಕರೆ. ಎಲ್ಲ ಅಧಿಕಾರಿಗಳು ಮತ್ತು MLA ಎಲ್ಲ ಅವರ ಸಮ್ಮುಖದಲ್ಲಿ ನಮಗೆ ಇದನ್ನು ಬಿಡುಗಡೆ ಮಾಡಿಸ್ಕೊಡ್ತಿದ್ದಾರೆ. ಮತ್ತು
ನಿವೇಶನ ರಹಿತರಿಗೆ ಹಂಚಿಕೆ ಮಾಡಲು ಗ್ರಾಮ ಪಂಚಾಯಿತಿಗೆ ಮೀಸಲಿಟ್ಟ ಜಮೀನು ಇದಾಗಿದ್ದು, ಜಮೀನು ಅಳತೆ ಮಾಡಿ 3 ಜೆಸಿಬಿಗಳ ಮೂಲಕ ಗಡಿ ಗುರುತು ಮಾಡಿ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಯಿತು. ಜೊತೆಗೆ ಮಂಡ್ಯ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನು, ಸರ್ಕಾರಿ ಗೋಮಾಳಗಳು, ಸರ್ಕಾರಿ ಕಟ್ಟೆಗಳು, ಸರ್ಕಾರಿ ರಸ್ತೆಗಳ ಹತ್ತಾರು ಎಕರೆ ಪ್ರದೇಶದ ಒತ್ತುವರಿ ಭೂಮಿಯನ್ನು ಸಹ ಜೆಸಿಬಿ ಯಂತ್ರ ಬಳಸಿ ತೆರವು ಮಾಡಿಸಲಾಯಿತು.
ತೆರವು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಯಾವ ರೀತಿ ಕಾರ್ಯಾಚರಣೆ?
ಈಗ ನಿನ್ನೆ ಅಂದರೆ ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಅಂದರೆ ದುದ್ದ ಹೋಬಳಿ ಚಂದಗಾಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ MLA ಅವರ ಅಧ್ಯಕ್ಷತೆಯಲ್ಲಿ ಅದು ಸರ್ಕಾರಿ ಸೇವೆಗಳಿಗೂ ಮನೆ ಮನೆಗೆ ಅಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ನಾವೊಂದು 10-15 ಡೇಸಿಂದ ಪ್ರತಿ ಆ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ ನಾವು ಸರ್ವೆ ಮಾಡ್ತಾಯಿದ್ದೀವಿ. ಯಾವ ಇಲಾಖೆಯಿಂದ ಏನೇನು ಸೇವೆ ಆಗಬೇಕು ಮತ್ತು ನಮ್ಮ ಇಲಾಖೆ ಕಂದಾಯ ಇಲಾಖೆಯಿಂದ ಏನೇನು ಸೇವೆ ಆಗಬೇಕಂತ ನಾವು ಲಿಸ್ಟ್ ಮಾಡಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅಲ್ಲೇ ಅಡ್ರೆಸ್ ಮಾಡ್ತಾಯಿದ್ದೀವಿ. ಆನ್ the spot ಯಾವ್ಯಾವ ಪೆನ್ಷನ್ ಇರ್ಬೋದು, ಪೌತಿ ಖಾತೆ ಇರ್ಬೋದು, ಆ ಥರದ ಸಮಸ್ಯೆಗಳು ಇಮಿಡಿಯೇಟ್ ಕ್ಲಿಯರ್ ಆಗುವಂಥವು ನಾವು ಅಲ್ಲೇ ಮಾಡ್ತಾಯಿದ್ವಿ. ಕೆಲವೊಂದು ತಿದ್ದುಪಡಿ, RTC ತಿದ್ದುಪಡಿ ಸಿಂಪಲ್ ಇರೋನು ಅವತ್ತೂ ನಾವು ಅಟೆಂಡ್ ಮಾಡಿ ಕ್ಲಿಯರ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ಲ್ಯಾಂಡ್ ಒತ್ತುವರಿ ಏನಿದೆ ಅಂಥವನ್ನು ನಾವು ಈಗ ರಸ್ತೆ ಇರ್ಬೋದು ಅಥವಾ ಗೋಮಾಳ ಜಮೀನು ಇರ್ಬೋದು, ಕಟ್ಟೆ ಇರ್ಬೋದು, ಖರಾಬ್ ಜಮೀನು ಇರ್ಬೋದು, ಅಂಥವನ್ನು ನಾವು ಐಡೆಂಟಿಫೈ ಮಾಡಿ ಸರ್ವೆ ಇಲಾಖೆಯವರು ಒಂದು 2-3 ಜನನ ಎಕ್ಸ್ಟ್ರಾ ಹಾಕಿದ್ದಾರೆ ಸರ್ವೇಯರ್ಗೆ ಈ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು. ಯಾಕೆ ಒಬ್ಬರೇ ಆದರೆ ಕಷ್ಟ ಆಗುತ್ತೆ, 2-3 ಜನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದಕ್ಕೆ ಅಲ್ಲಿ ಬರ್ತಕ್ಕಂಥ ಏನು ನಮ್ಗೆ ಕಂಪ್ಲೇಂಟ್ ಬಂದಿದೆ, ಒತ್ತುವರಿ ಇರ್ಬೋದು, ರಸ್ತೆ ಇಂಥವೆಲ್ಲ ಮಾಡ್ತಾಯಿದ್ವಿ. ಬಟ್ ನಾವು ಅಲ್ಲಿ ಈವರೆಗೆ ಅಂದರೆ ನಿನ್ನೆ ಮತ್ತು ಇವತ್ತು ಸೇರಿ ಸರ್ವೆ ನಂಬರ್ 36 ಸರ್ಕಾರಿ ಖರಾಬು ಅಂತ ಜಾಗ ಇತ್ತು, 3 ಎಕರೆ ಜಾಗ ಇದೆ. ಅದನ್ನು ಕೆಲವೊಬ್ಬರು ಉಳುಮೆ ಮಾಡ್ತಾಯಿದ್ರು, ಅದನ್ನು ನಾವು ಒತ್ತುವರಿ ತೆರವು ಮಾಡ್ಕೊಂಡಿದ್ದೀವಿ. ಆ ಮುಂದೆ ಆ ಜಾಗವನ್ನು ನಾವು ಸರ್ಕಾರಿ ಆಸ್ಪತ್ರೆಗೆ ಮೀಸಲಿರಿಸಲಿಕ್ಕೆ ನಾವು ಪ್ರಪೋಸಲ್ ಕಳ್ಸೋರಿದ್ದೀವಿ. ಅದ್ರ ಜೊತೆ ಸರ್ವೆ ನಂಬರ್ 34ರಲ್ಲಿ ದೇವಿರಮ್ಮನ ಕಟ್ಟೆ ಅಂತ ಇದೆ, ಅದು 3 ಎಕರೆ ಅಷ್ಟೇನೋ ಇದೆ. ಅದನ್ನು ಸಹ ನಾವು ಒತ್ತುವರಿ ತೆರವು ಮಾಡಿ ಸುತ್ತಲೂ ಟ್ರೆಂಚ್ ಹಾಕ್ಕೊಂಡಿದ್ದೀವಿ. ಅದನ್ನು ಮತ್ತು ಗ್ರಾಮ ಪಂಚಾಯತಿಯಿಂದ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಕಟ್ಟೆ ಜಾಗವನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಕ್ರಮ ಅವರು ತೊಗೊಳ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಸರ್ವೆ ನಂಬರ್ 94ರಲ್ಲಿ 2016ರಲ್ಲಿ ನಾವು 4 ಎಕರೆ ಆಶ್ರಯ ಯೋಜನೆಗಂತ ಜಾಗವನ್ನು ಮೀಸಲಿಟ್ಟಿದ್ವಿ. ಅದ್ರ ಜೊತೆ ಹಿಂದೆನೂ ಅವರು ಪಂಚಾಯತಿ ವತಿಯಿಂದ ಎಲ್ಲ ಯಾರ ಫಲಾನುಭವಿಗಳ ಪಟ್ಟಿನೂ ಸೆಲೆಕ್ಟ್ ಮಾಡಿ ಅದು ಲಿಸ್ಟ್ ಎಲ್ಲ ಬಂದಿದೆ. ಬಟ್ ಅವರು ಇಲ್ಲಿವರೆಗೆ ಪೊಸಿಷನ್ನಿಗೆ ಹೋಗಿರಲಿಲ್ಲ, ನಾವೆಲ್ಲ ಹ್ಯಾಂಡ್ ಓವರ್ ಮಾಡಿದ್ದು. ಬಟ್ ಅದನ್ನ ಪಕ್ಕದವರು ಒತ್ತುವರಿ ಮಾಡ್ಕೊಂಡಿದ್ರು ಅಂತ ಇದಿತ್ತು. ಅದಕ್ಕೆ ಅದನ್ನು ಅಳತೆ ಮಾಡಿಸಿ ನಿನ್ನೆ ಟ್ರೆಂಚ್ ಹಾಕ್ಸಿದ್ದೀವಿ ಸುತ್ತಲೂ.
ಎಷ್ಟು ಎಕರೆ ಸರ್?
ಅದು 4 ಎಕರೆ ಆಶ್ರಯ.
ಯಾರು ಮಾಲೀಕರು?
ಆ ಪಕ್ಕದ ಜಮೀನು ಅಂತ ಅವರು ಎಕ್ಸಾಕ್ಟ್ ಹೆಸರು ನನಗೆ ಗೊತ್ತಿಲ್ಲ, ಒಬ್ಬರು ಮುಸ್ಲಿಂ ವ್ಯಕ್ತಿ ಕ್ರಯಕ್ಕೆ ತೊಗೊಂಡಿದ್ದಾರೆ. ಅದನ್ನು ನಾವು ನಮ್ಮ ಸುಪರ್ದಿಗೆ ತೊಗೊಂಡು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಮುಂದೆ ಅದನ್ನು ಹಕ್ಕುಪತ್ರಕ್ಕೆ ಕೊಡೋ ಕೆಲಸವನ್ನು ಮಾಡ್ತೀವಿ.
ಸೊ.